ಹಿಂದಿನ ಭಾಗದಲ್ಲಿ ಅನು ಮೂಲಕ ರಮ್ಯನ್ ಫ್ಯಾಮಿಲಿಲಿ ಎಷ್ಟೆಲ್ಲ ಕಷ್ಟ ಬಂದಿದೆ, ಮದುವೆಲಿ ಎಷ್ಟೆಲ್ಲ ಖರ್ಚಾಗಿದೆ, ಅತ್ತೆ ತನ್ನೆದುರಿಗೆ ಎಷ್ಟೆಲ್ಲ ಮುಖವಾಡ ಹಾಕೊಂಡು ತಿರುಗಿದ್ದಾರೆ ಅನ್ನೋದು ಅರ್ಥ ಆಗತ್ತೆ. ಇಷ್ಟೆಲ್ಲ ಗೊತ್ತಾದ್ಮೇಲೆ ರಮ್ಯಾ ಸುಮ್ಮನೆ ಇರ್ತಾಳ, ಅತ್ತೆಗೆ ಬುದ್ಧಿ ಕೊಲಿಸ್ದೆ ಹಾಗೆ ಬಿಟ್ಬಿಡ್ತಾಳ. ಮುಂದೆ ಏನಾಗತ್ತೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ.
ವಾಟ್? ಏನಮ್ಮ ಹೇಳ್ತಿದ್ಯಾ ನೀನು?
ಹೌದು ಕಣೋ ಮಗ್ನೆ, ನನಗೂ ಡಿವೋರ್ಸ್ ನೋಟಿಸ್ ನೋಡಿದಾಗ ಇಷ್ಟೇ ಬೇಜಾರಾಯ್ತು, ಇಷ್ಟೇ ಶಾಕ್ ಆಯ್ತು ಕಣೋ. ನೀನು ಅವಳ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ಯಾ, ಆದ್ರೆ ಅವಳು ಬೇರೆ ಯಾರನ್ನೂ ಮದುವೆ ಆಗೋದಕ್ಕೋಸ್ಕರ ನಿನಗೆ ಡಿವೋರ್ಸ್ ಕೊಟ್ಟಿದ್ದಾಳೆ. ಹೀಗಿರುವಾಗ ನನ್ಗದು ನೋಡಿ ಅದು ಎಷ್ಟು ಬೇಜಾರಾಯ್ತು ಗೊತ್ತೇನೋ. ನಿನ್ ಜೀವನ ಅವಳಿಂದ ಹಾಳಾಗ್ತಿದ್ಯಲ್ಲ ಅಂತ ಸಂಕಟ ಆಗ್ಬಿಡ್ತು ಕಣೋ. ಆದ್ರೆ ನಿನ್ನಿಂದ ದೂರ ಆಗ್ಬೇಕಾರೆ ಕಾರಣನೇ ಬೇರೆ ಕೊಟ್ಲು, ನೀನಷ್ಟೆಲ್ಲ ಗೋಗರ್ದೆ ನನ್ ಬಿಟ್ಟು ಹೋಗ್ಬೇಡ ಅಂತ. ಆದ್ರೆ ಅವಳಿಗೆ ನಿನ್ ಮೇಲೆ ಸ್ವಲ್ಪನಾದ್ರೂ ಕನಿಕರ, ಕರುಣೆ, ಪ್ರೀತಿ ಅನ್ನೋದಿದೆಯೇನೋ? ಹೀಗಿರೋಳ್ಗೋಸ್ಕರ ನಿನ್ ಜೀವನನ ನೀನ್ ಯಾಕೋ ಹಾಳು ಮಾಡ್ಕೊಂತೀಯಾ? ಅರ್ಜುನ್, ಆಗಿದ್ದೇನೋ ಆಯ್ತು ನೋಡಿ, ನೀವೆಷ್ಟು ಒಳ್ಳೆಯವರು ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಹಾಗಿರುವಾಗ ರಮ್ಯನಿಗೋಸ್ಕರ ನಿನ್ ಜೀವನನ ನೀವು ಯಾಕೆ ಹಾಳು ಮಾಡ್ಕೋತೀರಾ? If you don't mind, ನಿಮ್ಗೇನು ಅಭ್ಯಂತರ ಇಲ್ಲ ಅಂದ್ರೆ ನಾನು ನಿಮ್ ಜೊತೆ ಮದುವೆ ಆಗೋದಕ್ಕೆ ರೆಡಿ ಇದ್ದೀನಿ.
ನೋಡು ಕೀರ್ತಿ, ನನ್ನ ಮೇಲೆ ನಿನಗೆ ತುಂಬಾ ಕನ್ಸರ್ನ್ ಇದೆ ಅನ್ಸುತ್ತೆ, ಹಾಗಾಗಿ ನೀನು ಹೀಗೆಲ್ಲ ಮಾತಾಡ್ತಿದ್ಯಾ. ಆದರೆ ನನಗೆ ರಮ್ಯನ್ ಪ್ಲೇಸಿಗೆ ಬೇರೆ ಯಾರನ್ನು ತರೋದಕ್ಕೂ ಇಷ್ಟ ಇಲ್ಲ. ಅವಳೇನೋ ನನ್ನ ಪ್ರೀತಿ ಬೇಡ ಅಂತ ಬಿಟ್ಟು ಹೋಗಿರ್ಬೋದು, ಆದರೆ ಹಾಗಂತ ನಾನು ಆ ತಪ್ಪನ್ನು ಮಾಡಲ್ಲ. ನೋಡು, ಯಾವತ್ತೇ ಇದ್ರೂ ನನ್ಗೆ ಅವಳೊಬ್ಳೆ ಹೆಂಡತಿ, ಅವಳು ಬಿಟ್ಟು ಬೇರೆ ಯಾರೂ ನನ್ನ ಹೆಂಡತಿ ಸ್ಥಾನನ ತುಂಬೋದಕ್ಕಾಗಲ್ಲ. ಪ್ಲೀಸ್.
ಛೇ, ಏನಾಗಿದೆ ಇವನಿಗೆ? ಅಲ್ಲ, ನಾನೇ ಹೇಳ್ತಿದ್ದೀನಿ ಅವಳು ಡಿವೋರ್ಸ್ ನೋಟಿಸ್ ಕಳ್ಸಿದಾಳೆ ಅಂತ. ಆದ್ರೂ ಕೂಡ ಇವನಂತೂ ಅವಳ ಸರ್ಗನ್ನ ಬಿಡೋ ಹಾಗೆ ಕಾಣ್ತಿಲ್ಲ. ಏನೇನೋ ಮಾಡಿ ಅವಳನ್ನ ಇವನಿಂದ ದೂರ ಮಾಡ್ಬೇಕು ಅಂತ ನಾನು ಇಷ್ಟೆಲ್ಲ ಪ್ರಯತ್ನ ಮಾಡ್ತಿದ್ದೀನಿ. ಅದು ಅಲ್ದೇನೆ ಕೀರ್ತಿನ ಈ ಮದ್ವೆ ಕೂಡ ಒಪ್ಸಿದ್ದೀನಿ. ಇವಾಗ ಇವನು ಈ ತರ ರಾಗ ಎಳೀತಿದಾನಲ್ಲ, ಛೇ. ಮಗನೇ, ನಾನೇನೋ ವಯಸ್ಸಾಗಿರೋ ಮರ ಕಣೋ, ಇವತ್ತೋ ನಾಳೆ ಬಿದ್ದು ಹೋಗ್ತೀನಿ. ನನ್ನ ಬಗ್ಗೆ ನನ್ಗೇನು ಚಿಂತೆ ಇಲ್ಲ. ಆದ್ರೆ ನೀನಿನ್ನು ಬದುಕಿ ಬಾಳ್ಬೇಕಾಗಿರೋನು, ಮದುವೆ, ಮಕ್ಕಳು, ಸಂಸಾರ ಅಂತೆಲ್ಲ ನೋಡ್ಬೇಕಾಗಿರೋನು. ಆದ್ರೆ ನಿನ್ನ ಹೆಂಡತಿಗೆ ನಿನ್ ಬಗ್ಗೆ ಯೋಚನೆನೇ ಇಲ್ಲದೆ ಬಿಟ್ಟು ಹೋದ್ಲು. ಹಾಗಂತ ನೀನು ಅವಳ ಯೋಚನೆಲೇ ಕೂತ್ರೆ ಹೌದೇನೋ? ನೋಡು, ಬಿಟ್ಟೋದವ್ರ ಮುಂದೆ ನಾವು ತುಂಬಾ ನೆಮ್ಮದಿಯಾಗಿ ಬದುಕಬೇಕು. ಅವರಿಗೆ ಅನ್ನಿಸ್ಬೇಕು ಒಂದಿನ, ಅಯ್ಯೋ ಯಾಕೆ ಬಿಟ್ಟೋದ್ವು ಅಂತ. ನೀನ್ ನೋಡಿದ್ರೆ ಅವಳ ನೆನಪಲ್ಲೇ ಇರ್ತೀನಿ ಅಂತಿದೀಯಲ್ಲೋ.
ಏನು ಅವಳು ಕೂಡ ನಿನ್ಗೋಸ್ಕರ ಕಾಯ್ತಾ ಇದ್ರೆ ನೀನ್ ಹೇಳೋದ್ರಲ್ಲಿ ಅರ್ಥ ಇದೆ. ನಿನಗೂ ಮದ್ವೆ ಬೇಡ, ನಾನು ಅವಳಿಗೋಸ್ಕರ ಕಾಯ್ತೀನಿ ಅಂತ. ಅವಳು ನೋಡಿದ್ರೆ ಡಿವೋರ್ಸ್ ತಗೊಂಡು ಬೇರೆ ಮದ್ವೆ ಆಗೋ ಪ್ಲಾನ್ ಮಾಡಿದಾಳೆ ಕಣೋ, ಅದು ಕೋಟ್ಯಾಧೀಶ್ವರನ. ಹೀಗಿರುವಾಗ ನಿನ್ ಬಗ್ಗೆ ಸ್ವಲ್ಪನಾದ್ರೂ ಯೋಚನೆ ಮಾಡಿದಾಳ ಅಂತ ನೀನೇ ಯೋಚನೆ ಮಾಡು. ಅದಕ್ಕೆ ಹೇಳ್ತಿರೋದು ಕಣೋ, ಕೀರ್ತಿ ಪಾಪ ಇಷ್ಟೆಲ್ಲ ಗೊತ್ತಾದ್ಮೇಲೂ ನಿನ್ನನ್ನ ಇಷ್ಟಪಟ್ಟು ಮದ್ವೆ ಆಗೋದಕ್ಕೆ ರೆಡಿ ಆಗಿದ್ದಾಳೆ ನೋಡು. ಓಡೋಗಿರೋ ಅವಳಿಗೋಸ್ಕರ ನೀನ್ ಯಾಕೋ ಚಿಂತೆ ಮಾಡ್ತೀಯಾ? ಸಾಕ್ ಬಾಯ್ ಮುಚ್ಚಮ್ಮ, ಅದಕ್ಕೆ ಏನು ಓಡೋಗಿಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ನಿನ್ಗೇನೇ ಆಗಿದೆ? ಯಾಕೆ ಏನೇನೋ ಮಾತಾಡ್ತಿದ್ಯಾ? ಅಲ್ಲ ಕಣೆ, ನಿನ್ನ ಅಣ್ಣಂಗೆ ಎರಡನೇ ಮದ್ವೆ ಮಾಡ್ಬೇಕು. ಮದ್ವೆ ಮಾಡ್ಬೇಕು ಅಂದ್ರೆ ಅವನ ಮನ್ಸಿಗೆ ಹೇಗಾದ್ರೂ ಮಾಡಿ ಕೀರ್ತಿ ಹೊಲ್ಸ್ಕೊಳ್ಳೋ ಹಾಗೆ ಮಾಡ್ಬೇಕು. ನೀನ್ ನೋಡಿದ್ರೆ ಎಲ್ಲಾನು ಬದಲಾಯಿಸೋ ಹಾಗಿದೆಯಲ್ಲೇ, ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೊಳ್ಳೆ. ಇದೇನಮ್ಮ ಅನು, ನಿನ್ನ ಅಣ್ಣಂಗೆ ಸಪೋರ್ಟ್ ಮಾಡೋದ್ ಬಿಟ್ಟು ನೀನ್ ನೋಡಿದ್ರೆ ಓಡೋಗಿರೋ ನಿನ್ನ ಅತ್ತಿಗೆಗೆ ಸಪೋರ್ಟ್ ಮಾಡ್ತಿದ್ಯಾ? ಅಲ್ಲ, ನಿನ್ನ ಅಣ್ಣನ ಮೇಲೆ ಪ್ರೀತಿ ಇದ್ದಿದ್ರೆ ಅವಳು ಯಾವನ್ ಜೊತೆನೋ ಓಡೋಗ್ತಾ ಇದ್ಲಾ ಹೇಳು? ಅಯ್ಯೋ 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 ಅಯ್ಯೋ, ಹೇಗೋ ಒಬ್ಬೊಬ್ರಿಗೆ ಒಂದೊಂದು ಕತೆ ಹೇಳಿದೆ. ಆದ್ರೆ ಈ ರೇವತಿ ಏನೋ ನನ್ನ ಮಗನ ಎದುರಿಗೆ ಹೇಳ್ಬಿಟ್ಲಲ್ಲ. ಇವಾಗ್ಲೂ ಅವನಂತೂ ಏನಕ್ಕ ಅವಳು ನನ್ನ ಬಿಟ್ಟು ಹೋಗಿದ್ದಾಳೆ ಅಂತ ಒಂದೇ ಸಮನೆ ಒದರ್ತಾನೆ. ಈಗಂತೂ ನಾನು ಅನ್ಕೊಂಡಿದ್ದೆಲ್ಲ ಊಟ ಆಗೋ ಹಾಗೆ ಇದೆ.
ಏನು ಓಡೋಗಿರೋದಾ? ರೇವತಿ ಆಂಟಿ, ನಿಮ್ಗೆ ಯಾರು ಹೇಳಿದ್ದು ಓಡೋಗಿದ್ದಾರೆ ಅಂತ? ನೋಡಿ, ಸುಮ್ಮನೆ ಬಾಯಿಗೆ ಬಂದಂಗೆಲ್ಲ ಮಾತಾಡಬೇಡಿ. ನನ್ನ ಹೆಂಡತಿ ನನ್ನ ಜೀವನ ಸುಖವಾಗಿರ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ತಾನು ಈ ಮನೆ ಬಿಟ್ಟು ಹೋಗಿದ್ದಾಳೆ. ಅದು ತನಿಗೆ ಮಗು ಆಗಲ್ಲ ಅನ್ನೋ ಒಂದೇ ಕಾರಣಕ್ಕೆ.
ವಾಟ್? ಏನ್ ಹೇಳ್ತಿದ್ದೀರಾ ಅರ್ಜುನ್ ನೀವು? ಅಲ್ಲ, ನಿಮ್ ತಾಯಿ ನೋಡಿದ್ರೆ ನಿಮ್ ಹೆಂಡತಿ ಯಾರನ್ನೋ ಪ್ರೀತಿ ಮಾಡ್ತಾ ಇದ್ರು, ಅವ್ರ ಜೊತೆ ಓಡೋಗಿದ್ದಾರೆ, ನನ್ ಮಗನ್ ಜೀವನ ಹಾಳಾಗ್ತಿದೆ, ಎರಡನೇ ಮದ್ವೆ ಮಾಡ್ಬೇಕು ಅಂತ ಹೇಳ್ತಾ ಇದ್ರು. ನೀವು ನೋಡಿದ್ರೆ ರಮ್ಯಾ ತಾಯಿ ಆಗಲ್ಲ ಅನ್ನೋ ಕಾರಣಕ್ಕೆ ನಿಮ್ ಜೀವನ ಸುಖವಾಗಿರ್ಲಿ ಅಂತ ಬಿಟ್ಟು ಹೋಗಿದ್ದಾಳೆ ಅಂತ ಹೇಳ್ತಿದ್ದೀರಾ?
ಅಮ್ಮ, ಕೀರ್ತಿ ಹೇಳ್ತಿರೋ ಸತ್ಯನಾ? ಕೀರ್ತಿ ಹತ್ರ ರಮ್ಯನ್ ಬಗ್ಗೆ ಇಷ್ಟೆಲ್ಲ ಕೆಟ್ಟದಾಗಿ ಹೇಳ್ತೀಯಾ ನೀನು?
ಅದು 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 ಮಗ್ನೆ, ಅದೇನಂದ್ರೆ ಅದೇನಿಲ್ಲ ಕಣೋ, ಅವಳಿಗೆ ಮಗು ಆಗಲ್ಲ ಅನ್ನೋ ಕಾರಣನ ಎಲ್ರಿಗೂ ಹೇಳಿದ್ರೆ ಚೆನ್ನಾಗಿರೋದಿಲ್ಲ ನೋಡು. ಹಾಗಾಗಿ ಅದಕ್ಕೇನೆ ಅವಳೇ ನೀನ್ ಬೇಡ ಅಂತ ಬಿಟ್ಟೋಗಿದ್ದಾಳೆ ಅಂತ ಹೇಳ್ದೆ ಕಣೋ. ಅದು ನಿನ್ನೊಳ್ಳೇದಕ್ಕೆ. ಸಾಕು ಬಾಯ್ ಮುಚ್ಚಮ್ಮ, ಎಲ್ಲಾನು ನಿನಗೆ ಹೇಗ್ ಬೇಕೋ ಹಾಗೆ ಮಾಡ್ಕೊಂಡಿದ್ಯಾ. ನಿನ್ ಸಂತೋಷಕ್ಕೆ ನಿನ್ ಖುಷಿಗೆ ಬೇಕಾಗಿರೋದನ್ನ ಎಲ್ಲಾನು ಮಾಡ್ಕೊಂಡು ಇವಾಗ ಅಣ್ಣನಿಗೋಸ್ಕರ ಅಣ್ಣನ ಸಂತೋಷಕ್ಕೋಸ್ಕರ ಅಂತ ಹೇಳ್ತಾ ಇದ್ಯಾ? ಅಯ್ಯೋ ಅಯ್ಯೋ ಅಯ್ಯೋ, ನಿನ್ಗೇನಾಗಿದ್ಯೆ? ಯಾಕೆ ಹೀಗೆ ಬಾಯಿಗೆ ಬಂದಂಗ್ ಮಾತಾಡ್ತಿದ್ಯಾ? ಮೊನ್ನೆ ಎಲ್ಲ ಸರಿನೇ ಇದ್ದೆ ತಾನೆ, ಎಲ್ಲಿಗೋ ಹೋಗ್ ಬಂದಿದ್ದೆ ಬಂದಿದ್ದು, ತಲೆಗಿಲೆ ಪೆಟ್ ಬಿದ್ದಿದ್ಯಾ ಏನೇ? ಯಾಕೆ ಎಲ್ಲಾನು ಉಲ್ಟಾ ಉಲ್ಟಾ ಮಾತಾಡಿ ಎಲ್ಲ ಹಾಳು ಮಾಡೋ ಹಾಗಿದ್ಯಲ್ಲೇ, ಸುಮ್ಮನೆ ಒಳಗೋಗೆ. ಯಾಕೆ ಅಂದ್ರೆ ಅವಳಿಗೆ ತಾನಿಷ್ಟು ದಿನ ಏನ್ ತಪ್ಪು ಮಾಡ್ದೆ ಅನ್ನೋದು ಅರ್ಥ ಆಗಿದೆ ಆಂಟಿ.
ಅರೆ ಅರೆ ರಮ್ಯಾ, ರಮ್ಯಾ, ನೀನು, ನಿನ್ ತಂದೆ ತಾಯಿ ಎಲ್ಲರೂ ಒಟ್ಟಿಗೆ ಇಲ್ಲಿವರೆಗೂ ಬಂದಿದ್ದೀರಾ? ಅಲ್ಲ, ನೀನೇ ತಾನೇ ಗಂಡನ ಜೊತೆ ಇರಲ್ಲ ಅಂತ ಮನೆ ಬಿಟ್ಟು ಹೋದೋಳು. ಆದ್ರೆ ಇದೇನಿದು ಸಡನ್ ಆಗಿ ಎಲ್ರೂ ಇಲ್ಲಿ ಪ್ರತ್ಯಕ್ಷ ಆಗಿದ್ದೀರಾ? ಹೌದು ಅತ್ತೆ, ನಾನು ನಿಮ್ ಮಾತು ನಂಬ್ಕೊಂಡು, ನೀವು ತುಂಬಾ ಒಳ್ಳೆಯವರು ಅಂತ ನಂಬ್ಕೊಂಡು ಗಂಡನ್ ಬಿಟ್ಟು ಗಂಡನ್ ಜೀವನನ ಉದ್ಧಾರ ಮಾಡೋದಕ್ಕೆ ಹೊರಟಿದ್ದೆ. ಆದ್ರೆ ನನ್ಗೂನು ನಿನ್ನೆನೆ ಗೊತ್ತಾಗಿದ್ದು ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು, ನೀವು ನನ್ನ ಹಿಂದೆ ಏನೇನೆಲ್ಲ ಮಾಡಿದೀರಾ ಅಂತ. ಅಯ್ಯೋ, ಇದೇನಮ್ಮ ಹೀಗ್ ಮಾತಾಡ್ತಿದ್ಯಾ? ನಾನೇನ್ ಮಾಡ್ದೆ? ನಾನು ಅವತ್ತೇ ಹೇಳಿದ್ನಲ್ಲ, ಏನೋ ಒಂದ್ ಸ್ವಲ್ಪ ನನ್ನಿಂದ ನಿನ್ ಮನ್ಸ್ ನೋಯಿಸಿರ್ಬೋದು, ಅದ್ ಬಿಟ್ರೆ ನಿನ್ ಕಂಡ್ರೆ ಯಾವ ದ್ವೇಷನೂ ಇಲ್ಲ ನನ್ಗೆ. ನೀನೇನಮ್ಮ ನಾನ್ ನಿನ್ನ ನಮ್ಮ ಮನೆ ಸೊಸೆ ಮಾಡ್ಕೋಬೇಕು, ಮತ್ತೆ ವಾಪಸ್ ಕರ್ಸ್ಕೋಬೇಕು ಅಂತೆಲ್ಲ ಯೋಚನೆ ಮಾಡ್ತಿದ್ರೆ ನೀನು ಏನೇನೋ ಮಾತಾಡ್ತಿದ್ಯಾ?
ರಮ್ಯಾ, ಏನು ಮಾತಾಡ್ತಿದ್ಯಾ? ಅಮ್ಮನ ಬಗ್ಗೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡ. ಏನು ವಿಷಯ ಅಂತ ಕರೆಕ್ಟಾಗಿ ಬಿಡಿಸಿ ಹೇಳು ಫಸ್ಟು.
ಅರ್ಜುನ್, ರಮ್ಯಾ ಮಾತಾಡ್ತಾ ಇರೋದು ಸರಿಯಾಗೇ ಇದೆ. ನಿಮ್ ತಾಯಿ ಎಷ್ಟೆಲ್ಲ ನಿಮ್ ಹಿಂದೆ ನಾಟಕ ಆಡಿದ್ದಾರೆ ಅನ್ನೋದು ನಮಗೂ ಇವಾಗ್ಲೇ ಗೊತ್ತಾಗಿದ್ದು. ಅಯ್ಯೋ ಅಯ್ಯೋ ಅಯ್ಯೋ, ಹೀಗೆ ಬಿಟ್ರೆ ಇವಾಗ ನಾನೆಲ್ರ ಮುಂದೆ ತಲೆ ತಗ್ಸ್ಕೋಬೇಕಾಗತ್ತೆ. ಏನಾದ್ರೂ ಒಂದ್ ಮಾಡಿ ನನ್ ಮಗನ ನನ್ ಕಡೆ ಮಾಡ್ಕೊಳ್ಳೋದು ಒಳ್ಳೇದು. ಅಯ್ಯೋ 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 ಅಯ್ಯೋ, ನೋಡುದ್ಯೇನೋ ಮಗನೇ, ಎಲ್ರೂ ಹೇಗೆ ಹೇಳ್ತಿದ್ದಾರೆ. ನಾನು ಮಗ ಸೊಸೆ ಇಬ್ರು ಚೆನ್ನಾಗಿರ್ಬೇಕು ಅಂತ ಎಷ್ಟೆಲ್ಲ ಕಷ್ಟ ಪಡ್ತಿದ್ದೀನಿ. ಆದ್ರೆ ಇವರೆಲ್ರೂ ಬಂದು ನಾನೇ ಏನೋ ನಾಟಕ ಮಾಡಿದೀನಿ, ಅದ್ ಮಾಡಿದೀನಿ, ಇದ್ ಮಾಡಿದೀನಿ ಅಂತ ನಿನ್ನೆದ್ರಿಗೆ ಚಾಡಿ ಹೇಳ್ತಿದ್ದಾರೆ. ನೀನ್ ಇಲ್ದೆ ಇದ್ದಿದ್ರೆ ಇನ್ನು ಏನೇನ್ ಹೇಳ್ತಾ ಇದ್ರು ಏನೋ.
ಬೀಗ್ರೆ, ಇನ್ನು ಎಷ್ಟು ಅಂತ ನಾಟಕ ಮಾಡ್ತೀರಾ? ಸಾಕ್, ಬಾಯಿ ಮುಚ್ಚಿ. ನಮ್ಗೇನು ಏನು ಗೊತ್ತಿಲ್ಲ ಅನ್ಕೊಂಡಿದ್ರಾ? ಎಲ್ಲಾನು ಗೊತ್ತಾಗಿದೆ. ನಮ್ಮನೆಗೆ ಬಂದು ನಿಮ್ಮ ಮಗಂಗೆ ಗೊತ್ತಾಗ್ದಿದ್ದಂಗೆ ವರದಕ್ಷಿಣೆ ತಗೊಂಡ್ರಿ. ಇವಾಗ ನನ್ನ ಮಗಳನ್ನ ಮಗು ಆಗಲ್ಲ ಅನ್ನೋ ಕಾರಣಕ್ಕೆ ಮನೆ ಬಿಟ್ಟು ಓಡಿಸಿ ಕೀರ್ತಿ ಜೊತೆ ಇನ್ನೊಂದು ಮದುವೆ ಮಾಡಿ ಮತ್ತೆ ವರದಕ್ಷಿಣೆ ತಗೊಳ್ಳೋ ಪ್ಲಾನ್ ತಾನೇ ನಿಮ್ದು?
ಅಯ್ಯೋ ದೇವ್ರೆ, ಇದೇನ್ ಹೇಳ್ತಿದ್ದೀರಾ ನೀವು? ಅಲ್ಲ, ಏನೋ ಅರ್ಜುನ್ ಜೀವನ ಹಾಳಾಗ್ತಿದೆ, ಹಾಗಾಗಿ ನನ್ ಮಗಳನ್ನ ಅವನ್ ಜೊತೆ ಮದ್ವೆ ಮಾಡಿದ್ರೆ ಪಾಪ ಇಬ್ರು ಸುಖವಾಗಿರ್ತಾರೆ ಅಂತ ನಾನ್ ಅನ್ಕೊಂಡಿದ್ರೆ ಇವಳು ಇಷ್ಟೆಲ್ಲ ಯೋಚನೆ ಮಾಡಿದಾಳ. ವರದಕ್ಷಿಣೆ ಬರುತ್ತೆ ಅಂತ ಅದ್ ಒಂದೇ ಕಾರಣಕ್ಕೆ ಮಗನಿಗೆ ಎರಡನೇ ಮದ್ವೆ ಮಾಡೋದಕ್ಕೆ ಹೊರಟಿದ್ದಾಳ.
ಅಮ್ಮ, ಏನಮ್ಮ ಮಾವ ಹೇಳ್ತಿರೋದೆಲ್ಲ ಸತ್ಯನಾ?
ಅದು ಅದು ಮಗನೇ, ಅದೇನಂದ್ರೆ, ಹೌದು ಅಣ್ಣ, ಮಾವ ಹೇಳ್ತಿರೋದೆಲ್ಲ ಸತ್ಯ. ಅಮ್ಮ ಎಷ್ಟೆಲ್ಲ ಮಾಡಿದಾಳೋ ಅದಕ್ಕೆಲ್ಲ ನಾನೇ ಸಾಕ್ಷಿ. ಅದು ಅಲ್ದೇನೆ ನೀವೆಲ್ಲ ಅಂದ್ಕೊಂಡಿರೋ ಹಾಗೆ ಅತ್ತಿಗೆಗೆ ಮಗು ಆಗಲ್ಲ ಅಂತ ಏನೂ ಇಲ್ಲ. ಅಮ್ಮನೇ ಫ್ಯಾಮಿಲಿ ಡಾಕ್ಟರ್ ಅಲ್ವಾ, ಹಾಗಾಗಿ ಅವ್ರಿಗೆ ಸ್ವಲ್ಪ ದುಡ್ಡು ಕೊಟ್ಟು ಇವಳಿಗೆ ಹೇಗ್ ಬೇಕೋ ಹಾಗೆ ರಿಪೋರ್ಟ್ ಕೊಟ್ರು. ನಾನು ಅಮ್ಮ ಅಲ್ಲ ಅಂತ ಅಮ್ಮ ಮಾಡಿದ್ದೆಲ್ಲ ಸರಿ ಅಂದ್ಕೊಂಡು ನಾನು ಅವೇ ತಪ್ಪುಗಳನ್ನ ಮಾಡ್ತಾ ಹೋದೆ. ಆದ್ರೆ ಕೆಟ್ಟ ಮೇಲೆ ಬುದ್ಧಿ ಬರೋದು ಅನ್ನೋ ಹಾಗೆ ನನಗೂ ಅಷ್ಟೇ, ಕೆಟ್ಟ ಮೇಲೆ ನನಗೂ ಬುದ್ಧಿ ಬಂದಿದ್ದು. ಪಾಪ ಅತ್ತಿಗೆಗೆ ನನ್ನಿಂದ ಕೂಡ ದ್ರೋಹ ಆಗಿದೆ. ಇನ್ಮೇಲೆ ಹಾಗಾಗ್ಬಾರ್ದು ಅಂತಾನೆ ನಾನು ಇರೋ ಎಲ್ಲಾ ವಿಷಯನೂ ನಿನ್ನ ಎದುರಿಗೆ ಹೇಳ್ತಾ ಇರೋದು. ಇಷ್ಟೆಲ್ಲ ಆದ್ಮೇಲೆ ಅನು ಪ್ರತಿ ಒಂದು ವಿಷಯನೂ ಹಿಂದೆ ಏನೇನೆಲ್ಲ ನಡೆದಿದೆ ಅಂತ ವಿವರವಾಗಿ ಅಣ್ಣನ ಎದುರಿಗೆ ಹೇಳ್ತಾಳೆ.
ಛೇ ಗಿರಿಜಾ, ನಾನು ನಿನ್ನ ತುಂಬಾ ಒಳ್ಳೆಯವಳು ಅನ್ಕೊಂಡಲ್ಲೇ. ಏನೋ ನನಗ್ ಗೊತ್ತಿರೋಳು, ಪರಿಚಯ ಇರೋಳು, ನಿನ್ ಮನೆಗೆ ನನ್ ಮಗಳನ್ ಕೊಟ್ರೆ ಚೆನ್ನಾಗಿರ್ತಾಳೆ, ಸುಖವಾಗಿ ನೋಡ್ಕೋತೀಯ ಅಂತ ನಾನ್ ಅನ್ಕೊಂಡ್ರೆ ನೀನು ವರದಕ್ಷಿಣೆ ಆಸೆಗೋಸ್ಕರ ನನ್ ಮಗಳನ್ನ ಈ ಮನೆ ಸೊಸೆ ಮಾಡ್ಕೊಳ್ಳೋದಕ್ಕೆ ಹೊರಟಿದ್ಯಲ್ಲೇ. ನಿನ್ ಮಗನಿಗೆ ನನ್ ಮಗಳನ್ ಮದ್ವೆ ಮಾಡ್ಕೊಟ್ಟಿದ್ದಿದ್ರೆ ಗಿಣಿ ಸಾಕಿ ಗಿಡಗಣಿ ಕೊಟ್ಟಂಗ ಆಗ್ತಿತ್ತು ಕಣೆ. ಛೇ, ಪುಣ್ಯ ದೇವ್ರ ದೊಡ್ಡೋನು, ನನ್ ಮಗಳು ಅದೃಷ್ಟನೂ ಚೆನ್ನಾಗಿತ್ತು. ಅದಕ್ಕೇನೆ ಎಲ್ಲಾ ವಿಷಯನೂ ಮದ್ವೆಗ್ ಮುಂಚೆನೆ ಗೊತ್ತಾಯ್ತು. ಇನ್ ಮಾತ್ರ ನಿಮ್ಮನೆ ಕಡೆ ತಲೆನೂ ಹಾಕಲ್ಲ ಕಣೆ. ನೀನು ಅಷ್ಟೇ ನಮ್ಮನೆ ಕಡೆ ಬರ್ಲೂ ಬೇಡ.
ಯಾಕಮ್ಮ ಯಾಕಮ್ಮ ಹೀಗೆಲ್ಲ ಮಾಡಿದೆ? ನನ್ನ ಖುಷಿಗಿಂತನೂ ನಿನಗೆ ವರದಕ್ಷಿಣೆ, ದುಡ್ಡು, ಹಣ, ಆಸ್ತಿ ಇದೇ ಮುಖ್ಯ ಆಗ್ಬಿಡ್ತು ಅಲ್ಲ? ಛೇ, ನೀನು ಮೊದಲೇ ಹೇಳಿದಿದ್ರೆ ನನಗೆ ಈ ವರದಕ್ಷಿಣೆ, ಆಸ್ತಿ, ಹಣ ನಿಂದು ಏನೂ ಬೇಡದಿತ್ತು. ನನ್ನ ಹೆಂಡ್ತಿನ ಕರ್ಕೊಂಡು ನಾನು ಎಲ್ಲೋ ದೇಶಾಂತರ ಹೋಗ್ತಿದ್ದೆ. ಒಂದು ಹೊತ್ತಿನ ಊಟ ಹಾಕೋದಕ್ಕೂ ನನಗೇನು ಕಷ್ಟ ಆಗ್ತಿರ್ಲಿಲ್ಲ. ಕಷ್ಟಪಟ್ಟು ದುಡ್ದು ನನ್ನ ಹೆಂಡ್ತಿನ ಸಾಕ್ತಿದ್ದೆ, ನಾನು ಅವಳ ಜೊತೆ ಬದುಕ್ತಿದ್ದೆ. ಆದರೆ ನೀನು ನಮ್ಮಿಬ್ರು ಮಧ್ಯೆನೇ ಎಷ್ಟೆಲ್ಲ ಎಷ್ಟೆಲ್ಲ ಮಾಡ್ದ್ಯಮ್ಮ. ಗಂಡ ಹೆಂಡ್ತಿನ ದೂರ ಮಾಡೋದಕ್ಕೆ ನೋಡ್ದೆ. ಮಗ ಸೊಸೆ ಚೆನ್ನಾಗಿರ್ಬೇಕು ಅಂತ ನಿನಗೆ ಒಂದು ಸಾರಿನೂ ಅನ್ಸಿಲ್ವಾ? ಅಲ್ಲಮ್ಮ, ಮಗ ಸೊಸೆ ಚೆನ್ನಾಗಿರುವಾಗಲೇ ಅವರಿಬ್ರು ಮಧ್ಯೆ ಹುಳಿ ಹಿಂಡಿ ಮಗ ಸೊಸೆನ ದೂರ ಮಾಡಿ ಇನ್ನೊಂದು ಮದುವೆ ಮಾಡೋದಕ್ಕೆ ಹೊರಟಿದ್ಯಲ್ಲ, ಅದು ದುಡ್ಡಿನ ದುರಾಸೆಗೆ. ಛೇ, ನಿನ್ಗೇನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ ನನಗೆ. ಸರಿಯಮ್ಮ, ನಿನಗಿಷ್ಟ ಬಂದಾಗ ಬದುಕು. ನನಗಂತೂ ನಿಮ್ಮ ಮನೆಯಿಂದ ಒಂದು ಬಿಡುಗಾಸು ಬೇಡ. ಇಷ್ಟೆಲ್ಲ ಗೊತ್ತಾದ್ಮೇಲೆ, ನಿನಗೆ ದುಡ್ಡೇ ಮುಖ್ಯ ಅಂತ ಗೊತ್ತಾದ್ಮೇಲೂ ನಾನು ಇದೇ ಮನೇಲಿದ್ರೆ ಮುಂದೆ ನನ್ನ ಹೆಂಡ್ತಿನ ಮತ್ತೆ ಕಳ್ಕೊಬೇಕಾಗತ್ತೆ. ಅದಕ್ಕೆ ನಾನು ನನ್ನ ಹೆಂಡ್ತಿ ಈ ಮನೇನ ಈ ಕ್ಷಣನೇ ಬಿಟ್ಟೋಗ್ತೀವಿ. ನಿನಗಿಷ್ಟ ಬಂದಾಗೆ ಏನಾದರೂ ಮಾಡ್ಕೊ, ಒಂದು ನಯಾ ಪೈಸೆನೂ ಬೇಡ ನನಗೆ. ನಿನ್ಗೆ ಹೇಗೂ ದುಡ್ಡೇ ಮುಖ್ಯ ತಾನೇ.
ಅಮ್ಮ, ಅಣ್ಣನ ಜೊತೆ ನಾನು ಹೋಗ್ತೀನಿ. ಯಾಕೆಂದ್ರೆ ಬಹುಶಃ ನಾನು ಇಲ್ಲೇ ಇದ್ರೆ ನಿನ್ ಜೊತೆಗೆ ಆಮೇಲೆ ನನ್ಗೇಗೂ ವರದಕ್ಷಿಣೆ ಬರೋದಿಲ್ಲ ಅಲ್ವಾ? ನೀನೇ ವರದಕ್ಷಿಣೆ ಕೊಡ್ಬೇಕಾಗತ್ತೆ. ನೀನ್ ಕೊಡ್ಬೇಕಾಗತ್ತೆ ಅಂತ ನನ್ನನ್ನು ಯಾರಿಗಾರು ಮಾರಿದ್ರು ಮಾರ್ದೆ. ನಿನಗೆ ದುಡ್ಡೇ ಇಂಪಾರ್ಟೆಂಟ್ ಅಲ್ವಾ? ಅದಕ್ಕೆ ನಿನಗ ತೊಂದ್ರೆನೇ ಬೇಡ. ಇಷ್ಟು ಆಸ್ತಿ, ಮನೆ, ವರದಕ್ಷಿಣೆ ಬಂದಿರೋ ದುಡ್ಡು ಎಲ್ಲಾನು ನೀನೇ ಇಟ್ಕೋ. ನಾನು ಅಣ್ಣ ಅದಕ್ಕೆ ಎಲ್ಲಾದ್ರೂ ಹೋಗಿ ಹೇಗಾದ್ರೂ ಬದುಕ್ಬಿಡ್ತೀವಿ. ಅನು, ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ? ನಾನು ನಿನ್ ಹೆತ್ತ ತಾಯಿ ಕಣೆ. ಇನ್ನೇನಮ್ಮ, ಹೆತ್ತಿರೋ ತಾಯಿ ಅಂತ ಹೇಳ್ತಿದ್ಯಾ ಹೊರತು ಹೆತ್ತ ಮಕ್ಳಿಗೆ ಮೋಸ ಮಾಡ್ಬಾರ್ದು ಅನ್ನೋದು ನಿನಗ್ ಗೊತ್ತೇ ಆಗಿಲ್ಲ. ಅಣ್ಣಂಗ್ ಎಷ್ಟೆಲ್ಲ ಮೋಸ ಮಾಡ್ದೆ, ಅಣ್ಣನ ಹಿಂದೆ ಎಷ್ಟೆಲ್ಲ ಮಾಡ್ದೆ. ನೀನ್ ಮಾಡಿರೋ ಮೋಸಕ್ಕೆ ಪಾಪ ಅತ್ತೆ ಮಾವ ಇಬ್ರು ಬೀದಿಗೆ ಬಂದಿದ್ದಾರೆ. ಅದು ಕೂಡ ಯಾರಿಗೂ ಹೇಳ್ದೇನೆ ಕಷ್ಟಪಟ್ಟು ಅವರೇ ಜೀವನ ಮಾಡ್ತಿದ್ದಾರೆ. ಅವ್ರ ಆ ಸ್ಥಿತಿಗೆ ಬರೋದಕ್ಕೆ ನೀನೇ ಕಾರಣ.
ಅರ್ಜುನ್, ನಾನು ಎಷ್ಟು ದೊಡ್ಡ ತಪ್ಪು ಮಾಡಿದೆ ಅಂತ ನೀವೆಲ್ಲರೂ ಹೇಳಿದ್ಮೇಲೆ ನನಗೆ ಅರ್ಥ ಆಗಿದ್ದು. ನೋಡು, ನನ್ನ ದಯವಿಟ್ಟು ಕ್ಷಮಿಸ್ಬಿಡು. ರಮ್ಯಾ, ನೀನು ನನ್ನ ದಯವಿಟ್ಟು ಕ್ಷಮಿಸ್ಬಿಡಮ್ಮ. ಏನೋ ಕೆಟ್ಟಗಳಿಗೆ ತಿಳಿದೇನೆ ಏನೇನೋ ಮಾಡ್ಬಿಟ್ಟೆ. ಹಾಗಂತ ಈ ಮನೆ ಬಿಟ್ಟು ಹೋಗೋದು, ನನ್ನಿಂದ ದೂರ ಆಗೋದು, ಇದೆಲ್ಲ ಮಾತಾಡ್ಬೇಡ್ರು. ನೀವು ಹೀಗೆಲ್ಲ ಮಾಡಿದ್ರೆ ನಾನು ಯಾರಿಗೋಸ್ಕರ ಬದುಕ್ಲಿ ಹೇಳು? ಇಷ್ಟು ದಿನ ಆದ್ರೂ ಯಾರಿಗೋಸ್ಕರ ಮಾಡ್ದೆ? ಎಲ್ಲಾನು ನಿಮ್ಗೋಸ್ಕರ ತಾನೆ. ನೀವೇ ನನ್ನ ಜೊತೆಗಿಲ್ಲ ಅಂದಮೇಲೆ ಈ ಆಸ್ತಿ, ಮನೆ, ಬಂಗಾರ, ಬೆಳ್ಳಿ ಇದನ್ನೆಲ್ಲ ಇಟ್ಕೊಂಡು ನಾನಾದ್ರೂ ಏನ್ ಮಾಡ್ಲಿ ಹೇಳು? ಬೀಗ್ರೆ, ನೀವು ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ. 24 ವರ್ಷ 24 ವರ್ಷ ನಿಮ್ಮ ಮಗಳನ್ನ ಹೆತ್ತು ಹೊತ್ತು ಪುಟ್ಟು ಗಿಣಿ ಥರ ಸಾಕಿರ್ತೀರ. ಅಂತ ಮುತ್ತನ್ನ ನಮ್ಮನೆ ಕೊಡೋದೇ ಹೆಚ್ಚು. ಹಾಗಿರುವಾಗ ನಾನು ವರದಕ್ಷಿಣೆ, ಬೆಳ್ಳಿ, ಬಂಗಾರ ಅಂತ ಏನೇನೋ ಕೇಳ್ಬಿಟ್ಟೆ. ಅದರಿಂದ ನಿಮ್ಮ ಜೀವನಕ್ಕೆಲ್ಲ ಎಷ್ಟು ತೊಂದರೆ ಆಯ್ತು ಅಂತ ನನ್ಗಿವಾಗ ಅರ್ಥ ಆಗ್ತಿದೆ. ಯಾವುದೇ ಹೆಣ್ಮಗಳಾದ್ರೂ ತವ್ರ ಮನೆನ ಬಿಟ್ಟು ಗಂಡನ ಮನೆಗೆ ಬರ್ತಿದ್ದಾಳೆ ಅಂದ್ರೆ ಗಂಡನ ಮನೇಲಿ ನನ್ನೋರು ಅಂತ ಅತ್ತೆ ಮಾವ ಎಲ್ಲರೂ ಇರ್ತಾರೆ ಅನ್ಕೊಂಡಿರ್ತಾಳೆ. ಆದ್ರೆ ನಾನು ಅದನ್ನ ಮರ್ತೇ ಬಿಟ್ಟೆ. ಮರ್ತು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ. ನನ್ನಿಂದ ನಿಮಗೆ ತುಂಬಾನೇ ನೋವಾಗಿರುತ್ತೆ. ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ. ಮಗಳು, ಮಗ, ಸೊಸೆ, ಬೀಗರು ಎಲ್ಲರೂ ಹೇಳೋದನ್ನ ಕೇಳಿ ಗಿರಿಜನಿಗೆ ತಾನು ಏನು ತಪ್ಪು ಮಾಡಿದೆ ಅನ್ನೋದು ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ವರದಕ್ಷಿಣೆ ಅನ್ನೋ ಹೆಸರಲ್ಲಿ ಸೊಸೆ ಮನೆಯವ್ರನ್ನ ಬೀದಿಗೆ ತಂದ್ಬಿಟ್ಟೆ ಅನ್ನೋದು ಅರ್ಥ ಆಗಿ ತಾನು ತಪ್ಪು ಮಾಡಿರೋದಕ್ಕೆ ಎಲ್ರ ಬಳಿನೂ ಕ್ಷಮೆ ಕೇಳ್ತಾಳೆ. ಮಾಡಿರೋ ತಪ್ಪನ್ನ ಅರ್ಥ ಮಾಡ್ಕೊಂಡು ಕ್ಷಮೆ ಕೇಳೋ ಗುಣಗಳು ಕೆಲವೇ ಕೆಲವು ಜನಕ್ಕಿರುತ್ತೆ. ಯಾಕೆ ಅಂದ್ರೆ ಸಾರಿ ಅನ್ನೋ ಪದಾನ ಕೇಳೋದಕ್ಕೆ ಅವ್ರ ಈಗೋ ಅಡ್ಡ ಬರುತ್ತೆ. ಹಾಗಾಗಿ ತುಂಬ ಜನಗಳು ತಪ್ಪು ಮಾಡಿದೀವಿ ಅಂತ ಗೊತ್ತಿದ್ರು ಕೂಡ ಯಾರ ಹತ್ರನೂ ಬಂದು ಕ್ಷಮೆ ಕೇಳಲ್ಲ. ಆದ್ರೆ ಗಿರಿಜಾ ತಾನು ಮಾಡಿರೋ ತಪ್ಪಿಗೆ ಮನೆಯವ್ರು ಎಲ್ಲರೂ ಹತ್ರನೂ ಕ್ಷಮೆ ಕೇಳ್ತಾಳೆ. ಹಾಗಾಗಿ ಮನೆಯವರೆಲ್ಲರೂ ಕ್ಷಮಿಸಿ ಮತ್ತೆ ಮೊದಲಿನ ಹಾಗೆ ಎಲ್ಲರೂ ಒಟ್ಟಾಗಿ ಬಾಳ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ನಮ್ಮ ಲಾಸ್ಟ್ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ ವೀಕ್ಷಕರೇ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ. ನಾಳೆ ಇನ್ನೊಂದು ಹೊಸ ವಿಡಿಯೋನಲ್ಲಿ ನಿಮ್ಮ ಮುಂದೆ ಬರ್ತೀನಿ.